ಇದು ಇಲ್ಲಿಗೆ ಹತ್ರನೇ ಬರುತ್ತೆ ಚಿರತೆ.
ಇಲ್ಲಿಗೆ ಇಲ್ಲೇ ಬಂದಿತ್ತು. ನಾಯಿ ಇಲ್ಲೇ ಮಲಗಿರೋದು. ಇಲ್ಲಿ ಬಂದು ಉಳ್ಕೊಂಡು ಅಲ್ಲಿ ತನಕ ಹೋಯ್ತು. ಅಲ್ಲಿ ಹೋಗಿ ಇದು ಕರೆಂಟ್ ಪೋಸ್ಟಲ್ಲಿ ಇದು ಆಗಿ ನನಗೆ ಏಟೆಲ್ಲ ಆಗಿ ಸುಮಾರು ಪ್ರಾಬ್ಲಮ್. ಆದ್ರೂ ಚಿರತೆ ಕಡೆಯಿಂದ ನಾಯಿನ ಉಳಿಸಿದ್ವಿ.
ಉಳಿಸಿದ್ರಿ.
ಮತ್ತೆ ಚಿರತೆಗೆ ಸ್ವಲ್ಪ ಜೋರು ಮಾಡಿ ಓಡಿಸಿದ್ದೆ.
ಇಲ್ಲೆಲ್ಲ ಬೈಕ್ ಮೆಕ್ಯಾನಿಕ್ ಎಲ್ಲ ಬರ್ತಾರಾ? ಟೂರಿಸ್ಟ್ ಎಲ್ಲ ಬಂದು?
ಮಳೆ ಅಲ್ಲ, ಸ್ವಲ್ಪ ಕಮ್ಮಿ.
ಕಮ್ಮಿ ಅಲ್ಲ.
ಸುಮಾರು ಒಂದು 18 ಬೇಕು ತನಕ ಇದು
ಪ್ರಾಣಿಗಳು ಇದ್ದಿದ್ದೆಲ್ಲ ಇದಕ್ಕೆ ಆಯ್ತು.
ನಮಸ್ಕಾರ, ನಾನು ಕನ್ನಡ ರಾಜು ಅಂತೇಳಿ ಕಳಸದಿಂದ ಬಂದಿದ್ದೀನಿ. ಡಾಕ್ಟರ್ ರಾಜ್ ಕನ್ನಡ ಸಂಘ ಮತ್ತು ಕರ್ನಾಟಕ ರಕ್ಷಣೆ ಫ್ರೆಂಡ್ಶಿಪ್ ಬಂದವ್ರು ನಾವು. ಇಲ್ಲಿ ಕುದುರೆಮುಖ ಬಂದಿರೋ ರೂಬನ್ ಅಂತ ಇದ್ದಾರೆ ಗ್ಯಾರೇಜಲ್ಲಿ. ನಾನು ತುಂಬ ವರ್ಷದಿಂದ ಅವ್ರು ನೋಡ್ಕೊಂತ ಬಂದಿದ್ದೀನಿ. ನಂದು ಏನೇ ಗಾಡಿ ರಿಪೇರಿ ಮಾಡ್ಬೇಕಂದ್ರೆ ರೂಬನ್ ಹತ್ರನೇ ತಗೊಳೋದು ಕುದುರೆಮುಖದಲ್ಲಿ. ಅವರು ಫ್ಯಾಕ್ಟ್ರಿ ಶುರುವಾದಾಗಲಿಂದ ಇಲ್ಲೇ ಇದ್ದಾರೆ ಅವರು. ಇಲ್ಲೇ ಕೆಲಸ ಮಾಡ್ಕೊಂಡು ಗ್ಯಾರೇಜ್ ಕೆಲಸ ಮಾಡ್ಕೊಂಡಿದ್ದಾರೆ. ಹಾಗೆ ಅದ್ರ ಜೊತೆಲಿ ಪ್ರಾಣಿಗಳನ್ನು ಸಾಕ್ತಾ ಇದ್ದಾರೆ. ಈ ನಾಯಿ, ನರಿ, ಎಂತ ಎಂತ ಪ್ರಾಣಿಗಳೆಲ್ಲ, ಬೆಕ್ಕು, ಮಂಗಗಳು, ಹಕ್ಕಿಗಳು ಅವ ಏನೇನೋ ಸಾಕ್ತಾ ಇದ್ದಾರೆ. ಅದು ನೋಡ್ಕೊಂಡು ಈ ದುಡ್ದಿದ್ದ ದುಡ್ಡೆಲ್ಲ ಅದ್ರಲ್ಲಿ ಅವರು ಅದಕ್ಕೆಲ್ಲ ಹಾಕ್ತಾ ಇದ್ದಾರೆ. ಅವ್ರ ಹತ್ರ ದುಡ್ಡಿಲ್ಲ ಅಂತ ಅಂದಾಗ ಇದಕ್ಕೋಗಿ ಮೀನು ಹಿಡ್ಕೊಂಬರ್ತಾರೆ ಒಳಗೆ ಹೋಗಿ. ಆ ಮೀನು ಹಿಡ್ಕೊಂಬಂದು ಅದನ್ನು ಬೇಯಿಸ್ಬಿಟ್ಟು ಎಲ್ಲದಕ್ಕೂ ಹಾಕ್ತಾರೆ, ನಾಯಿಗಳಿಗೆ, ಬೆಕ್ಕುಗಳಿಗೆ, ಇದಕ್ಕೆಲ್ಲ ಮಾಡ್ಕೊಂಬರ್ತಾ ಇದ್ರು. ಹಾಗಾಗಿ ಒಂದ್ ದಿವಸ ನ್ಯೂಸ್ ಕರ್ನಾಟಕ ಚಾನಲ್ನವರು ಒಂದು ವರದಿ ಮಾಡಿದ್ರು. ಅಲ್ಲಿ ನಾನು ನೋಡಿದೆ, ನೋಡಿ ಇದೇ ನಿಂಗೆ ಬಂದಿದೆಯಲ್ಲ, ನನ್ಗೆ ಗೊತ್ತಿಲ್ಲ, ನಾನು ಅಷ್ಟು ದಿವಸ ಹೋಗ್ತಾ ಇದ್ದೀನಿ ಅಂದ್ಕೊಂಡೆ ನಾನು. ಅವಾಗ ಅವ್ರ ವರದಿ ನೋಡಿದ ತಕ್ಷಣ ನನಗೊಂದು ಖುಷಿ ಆಯಿತು. ಆಮೇಲೆ ಒಂದಿನ ನೀವು ವರದಿಗಾರರ, ನ್ಯೂಸ್ ಕರ್ನಾಟಕದವರ ವರದಿಗಾರರು ನನಗೊಂದು ಕರೆ ಮಾಡಿ ಮಾತಾಡಿದ್ರು, ರಾಜು ಅವರೇ, ನೀವು ಅಲ್ಲಿ ಹೋಗಿ ಈ ಥರ ರೂಬಂದ್ ಒಂದು ಗ್ಯಾರೇಜ್ ಇದೆಯಲ್ಲ, ಅಲ್ಲಿ ಹೋಗಿ ತುಂಬ ಗಲೀಜಿದೆ, ಅದೊಂದು ಸ್ವಲ್ಪ ಎಲ್ಲ ನಿಮ್ಮ ಸಂಘದವ್ರಿಗೆ ಸೇರ್ಕೊಂಡು ಮಾಡಿ ಅಂತಂದ್ರು. ಹಾಗಾಗಿ ನಾನು ನನ್ನ ಸಂಘದ ನಾವು ನಮ್ಮ ಅಧ್ಯಕ್ಷರು, ರಕ್ಷಣಾ ವೇದಿಕೆ ಫ್ರೆಂಡ್ಶಿಪ್ ಅಧ್ಯಕ್ಷರು ಚೋಡನಾಯ್ಕು, ನಾವು ಇಬ್ಬರು ಬಂದು ಇಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಿದ್ವಿ. ಮತ್ತೆ ಸ್ವಲ್ಪ ಹಾಗೆ ಬಿಟ್ಟು ಮತ್ತೆ ಇನ್ನೊಂದ್ಸಲಿ ಮಾಡೋಣ, ಇನ್ನೂ ಇದೆ, ಬಾಕಿ ಇದೆ ಕ್ಲೀನ್ ಮಾಡ್ಲಿಕ್ಕಿದೆ.
ಅವ್ರದ್ದು ಮೊಬೈಲ್ ನಂಬರು, ಬ್ಯಾಂಕ್ ಅಕೌಂಟ್ ನಂಬರ್ ಯಾರು ಈಗ ಅವರೇ ನೇರವಾಗಿ ಅವ್ರದ್ದೆಲ್ಲ ಆಗಿದೆ.
ಹಾಗಾಗಿ ನಾವು ನಮ್ಮ ಕೈಲಾದಷ್ಟು, ನಾವು ನಮ್ಮ ಕೈಲಿ ಏನಿಲ್ಲ, ನಾವು ಅವರಿಗೆ ತುಂಬಾ ಸಹಾಯ ಮಾಡ್ಬೇಕಂತ ನಮ್ಮ ಹತ್ರ ಎಂಥದ್ದು ಇಲ್ಲ ನಮ್ಮದು.
ಈಗ ಜನರು ಯಾರಾದ್ರು ಸಹಾಯ ಮಾಡೋರು ನಾನು ಕೇಳೋದು ಸ್ಟಾರ್ಟಿಂಗ್ ಮಾತ್ರ ಅವರು ಅವಾಗ ಏನ್ ಮಾಡ್ತೀವಿ ಅದನ್ನೇ ಹೇಳ್ಬೇಕು ಅಲ್ಲಿ.
ಹಾಗಾಗಿ ಸಹಾಯ ಮಾಡ್ಕೊಂಡು ನಮ್ಮ ಕೈಲಿ ಏನಿದ್ದಾಗ ನಾವು ಇಲ್ಲಿ ಒಂಚೂರು ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಮನೆಯದನ್ನ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ, ಎಲ್ಲ ಮಾಡಿರ್ತಾ ಇದ್ದೀನಿ. ಹಾಗಾಗಿ ಆ ವರದಿ ನೋಡಿದ ತಕ್ಷಣ ನನ್ಗೊಂದು ಆಶ್ಚರ್ಯ ಆಯ್ತು. ಹಾಗಾಗಿ ಬಂದು ರೂಬನ್ನ ಸ್ವಲ್ಪ ಮಾತಾಡ್ಕೊಂಡು ಆ ವರದಿಗಾರರು ನಮಗೆ ಇದು ಹೋಗಿ ಅಂತ ಹೇಳಿದ್ಮೇಲೆ ನಾವು ಈ ಕಡೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊಟ್ಟಿದ್ದೀವಿ. ಇನ್ನೂ ಇದೆ, ಬಾಕಿ ಇದೆ ಮಾಡ್ಲಿಕ್ಕೆ, ಮಾಡ್ತೀನಿ. ನನಗೆ ತುಂಬಾ ಆಸೆ ಇದೆ ಅವರಿಗೆ. ಆ ಪ್ರಾಣಿ ಪ್ರಿಯರು ಅಂತಂದ್ರೆ ಎಷ್ಟೋ ವರ್ಷದಿಂದ ಇಲ್ಲೇ ಇದಾರೆ ಪಾಪ ಅವರು. ಅವರಿಗೆ ಮನೆ ಇಲ್ಲ, ಮಠ ಇಲ್ಲ, ಯಾವ್ದೋ ಒಂದು ಗುಡಿಸ್ಲು ಹಾಕೊಂಡು ಇಲ್ಲಿ ಇದ್ದಾರೆ, ಗ್ಯಾರೇಜ್ ಹಾಕೊಂಡು. ಆ ಬಂದಿದ್ದ ಸಂಪಾದನೆಯಲ್ಲಿ ಅವರು ಆ ನಾಯಿಗಳಿಗೆ, ಬೆಕ್ಕುಗಳಿಗೆ, ಆ ಮಂಗಗಳಿಗೆ, ಮತ್ತೆ ಆ ಕೊಗ್ರೆಗಳಿಗೆ ಅವೆಂತ ಇದೆ ಪ್ರಾಣಿ ಅವ್ರು ಬರ್ತವೆ. ಆ ಟೈಮ್ಗೆ ಅವ್ರಿಗೆ ಅನ್ನ ಬೇಸಾಕ್ತಾರೆ, ಆ ಅನ್ನ ತಿನ್ಕೊಂಡು ಹೋಗ್ತವೆ. ಆ ತರ ಅವರು ಪ್ರಾಣಿ ಪ್ರಿಯರು. ನಂಗೆ ಅದೊಂದು ಭಾರಿ ಖುಷಿ ಆಯ್ತು.
ಸರ್, ಈಗ ಅವರು ಕುಟುಂಬಸ್ಥರು ಇಲ್ಲಿ ಬಂದಿದ್ದಾರೆ ಸರ್. ಬಂದು ನೀವು ಬಾ ಇಲ್ಲಿಂದ ಬೇಡ, ಇಲ್ಲಿ ಇರೋದು, ನಮ್ಮೂರಿಗೆ ಹೋಗೋಣ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಏನಾದ್ರು ನಿಮ್ಗೆ?
ಹೌದೌದೌದು, ಒಂದ್ಸಲಿ ನಾನು ಆಗ ಅವರೆಲ್ಲ ಕುಟುಂಬದಸ್ಥರು ಬಂದಾಗ ನಾನು ಬಂದಿದ್ದೆ ಗಾಡಿ ರಿಪೇರಿ ಮಾಡ್ಸೋಕ್ಕೆ. ಅವಾಗ ಕರೆದ್ರು, ಬೇಡ ನೀನು ಬಾ, ನೀನು ಅಲ್ಲಿಗೆ ಊರಿಗೆ ಹೋಗು ಅಂತ. ಇಲ್ಲ, ನಾನು ಬರಲ್ಲ, ನಾನು ಪ್ರಾಣಿ ಬಿಟ್ಟರು ನಾನು ಬರಲ್ಲ, ಪ್ರಾಣಿನ ಊಟ ಹಾಕೋರು ಯಾರಿದ್ದಾರೆ ಅದಕ್ಕೆ, ನಾನು ಅಲ್ಲಿ ಬಂದರೆ. ಹಾಗಾಗಿ ಆ ಪ್ರಾಣಿ ಬಿಟ್ಟು ಅವ್ನು ಎಲ್ಲೂ ಹೋಗೋದಿಲ್ಲ. ಪ್ರಾಣಿ ಅಂದರೆ ಅವನಿಗೆ ಜೀವನೇ ಅವನು. ಅದರಿಂದ ಕಾಡಂದಿ ಬರ್ತದೆ, ಹಂದಿಗಳು ಮತ್ತು ಎಂತ ತುಂಬ ಪ್ರಾಣಿಗಳು. ಅದು ಅದು ನೋಡಿದೆ, ಅದೊಂದು ವರದಿ ಮಾಡಿದ ಅದು ಚಾನಲ್ ನೋಡೇ ನನಗೆ ಒಂಥರ ಆಶ್ಚರ್ಯ ಆಯ್ತು. ನಾವೇ ಈಗ ಒಂದು ಪ್ರಾಣಿ ನೋಡೋಕೆ ಹೋದ್ರೆ ಹೆದರ್ತೀವಿ, ಅಂಥದ್ರಲ್ಲಿ ಕಾಡು ಹಂದಿ ಅವು ಎಂತೆಂಥದ್ದು ಬರ್ತದೆ ಅಲ್ಲಿಗೆ ಬರ್ತೇವೆ. ಆ ಟೈಮ್ಗೆ ಅವನಿಗೆ ಬಂದಾಗ ಊಟ ಹಾಕ್ತಾನೆ, ತಿನ್ಕೊಂಡು ಹೊಂಟೋಗ್ತಾ ಇದ್ದಾವೆ. ನಮ್ಗೆ ಹೆದರಿಕೆ ಅಂದ್ರೆ ನೋಡು, ಆ ಹೆಬ್ಬಾವು ಬರ್ತದೆ, ಆ ಹೆಬ್ಬಾವನ್ನ ಅವನೇ ಕೈಲಿ ಹಿಡ್ಕೊಂಡು ತಗೊಂಡೋಗೆಲ್ಲ ದೂರ ಬಿಟ್ಟು ಬರ್ತಾನೆ ಅವನು. ಅಂತ ಮನುಷ್ಯ ಅವನು. ಪಾಪ ಅವನು ಎಲ್ಲೂ ಕರೆದ್ರು ಹೋಗಲ್ಲ ಅವನು. ಒಂದ್ ದಿವಸ ನಾನು ಕರೆದೆ, ಬನ್ನಿ ಮರೆ, ನಾನು ಕಳಸದಲ್ಲಿ ಎಲ್ಲಾರು ಒಂದು ನಿನ್ಗೆ ಒಂದು ಗ್ಯಾರೇಜ್ ಕೊಡ್ತೀನಿ, ನಮ್ಮ ಸಂಘಟನೆಯಿಂದ ಏನೋ ಮಾಡ್ತೀನಿ ಬಾ ಅಂತ ಕರೆದೆ. ಇಲ್ಲ ಅಣ್ಣ, ನಾನಂತೂ ಬರೋದಿಲ್ಲ, ನಾನು ಸತ್ರು ಪ್ರಾಣಿ ಜೊತೆನೆ ಸತ್ತೋಗ್ತೀನಿ, ನಾನು ಅಲ್ಲಿ ಕಳ್ಸಕ್ ಬರಲ್ಲ, ನಾನು ಆ ಪ್ರಾಣಿಗೆ ಊಟ ಹಾಕೋರು ಯಾರಿದ್ದಾರೆ, ಬನ್ನಿ ನಮ್ಮ ನಾಯಿಗಳಿದ್ದಾವೆ, ಬೆಕ್ಕುಗಳಿದ್ದಾವೆ, ಅವಿದ ಇದು ನೋಡಿ ನೋಡಿ ಅವ್ರಿಗೆ ಯಾರು ಊಟ ಹಾಕ್ತಾರೆ, ಅವು ನನ್ನನ್ನೇ ಕಾಯ್ತಾ ಇದ್ದಾವೆ, ನನಗೆ ಅವ್ರು ಬಿಟ್ಟರೆ ನಾನು ಬರೋದೇ ಇಲ್ಲ ಅಂತೇಳಿ ಅವರಿಗೆ ಹೇಳಿ ಕಳಿಸ್ಬಿಟ್ರು ಸರ್ ಅವರು.
ಇನ್ನು ಬರೋದೇ ಸಂಜೆ ಸಂಜೆ 6 ಗಂಟೆಗೆ ಹಂದಿ ಇದು ಎಲ್ಲ ಬರ್ತದೆ.
ಸರ್, ಈ ಬಗ್ಗೆ ವಾಹಿನಿ ಮುಖಾಂತರ ಜನರಿಗೆ ಏನು ಹೇಳಕ್ಕೆ?
ಎಷ್ಟೊಂದು ಒಂದೇ ಒಂದು ನಾಲ್ಕು ಇರ್ತವೆ.
ನಮಸ್ಕಾರ. ಈ ವಾಹಿನಿ ನೋಡಿಕೊಂಡು ಯಾರು ಸಹಾಯ ಮಾಡೋದಿದ್ರೆ ದಯವಿಟ್ಟು ಸಹಾಯ ಮಾಡಿ, ನಿಮಗೂ ಒಳ್ಳೇದಾಗುತ್ತೆ.
ಒಂದು 7 ಗಂಟೆ ಒಳಗೆ ಒಂದು ಇಲ್ಲಿ ನಾಯಿ
ಅಪ್ಪು ಸರ್ ಯಾರಿಗೂ ಗೊತ್ತಿಲ್ದಂಗೆ ಬಂದು ಸಹಾಯ ಮಾಡ್ತಾರಲ್ಲ, ಆ ಥರ ಒಂದು ಮಾಡಿ ದಯವಿಟ್ಟು. ಅವ್ರೊಂದು ಪಾಪ ಒಂದು ಒಳ್ಳೆ ಮನುಷ್ಯ ಅವನು, ಒಂದೊಂದು ಬದುಕಳ್ಳಿ, ಒಂದು ಜೀವನಕ್ಕೆ ಒಂದು ದಾರಿ ಆಗಲಿ.
ಭಾರಿ ದೊಡ್ಡದು ಕೊಡಕಾಗಲ್ಲ.
ಆದರೆ ಇಲ್ಲಿ ಕರೆಂಟ್ ಇಲ್ಲ, ಕರೆಂಟೇ ಇಲ್ಲ ಅವನಿಗೆ, ಕೊಡ್ತಾನೆ ಇಲ್ಲ ಇಲ್ಲಿ ಫ್ಯಾಕ್ಟ್ರಿಲು.
ಇಲ್ಲೆಲ್ಲ ಬೈಕ್ ಮೆಕ್ಯಾನಿಕ್ ಎಲ್ಲ ಬರ್ತಾರಾ? ಟೂರಿಸ್ಟ್ ಎಲ್ಲ ಬಂದು
ಮಳೆ ಅಲ್ಲ.
ಹಾಗೆ ಅವನು ಕತ್ತಲಲ್ಲಿ ಇದ್ದಾನೆ, ಕೊಟ್ಲೆ ಕೋಣೆಯಲ್ಲಿ ಇದ್ದಾನೆ ಅವನು. ಹಾಗಾಗಿ ನೀವೆಲ್ಲರೂ ಯಾರು ಪ್ರವಾಸಿಗಳು ಯಾರು ಬಂದರೆ ದಯವಿಟ್ಟು ಅವನಿಗೊಂದು ನಿಮ್ಗೆ ಆಸಕ್ತಿ ಇದ್ದರೆ ದಯವಿಟ್ಟು ಒಂದು ಸಹಾಯ ಮಾಡಿ ಹೋಗಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅಪ್ಪು ಸರ್ ಮಾಡ್ದಂಗೆ ನೀವು ಒಂದು ಸ್ವಲ್ಪ ಮಾಡಿ ಅಂತೇಳಿ ನಾನು ನಿಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.